ಮಕ್ಕಳು ಯಾವುದೇ ಸಾಧನೆ ಮಾಡಬೇಕು ಅಂದರೆ ತಂದೆ ತಾಯಿ ಅದರ ಹಿಂದೆ ಸ್ಫೂರ್ತಿಯಾಗಿ ನಿಂತರೆ ಮಾತ್ರ ಅದು ಸಾಧ್ಯ ಆಗೋದು. ಸೊ ನಿಮ್ಗೆ ಈಗಾಗಲೇ ಗೊತ್ತಿದೆ, ಕಾಂತಾರ ಸಿನಿಮಾದ ಮೂಲಕ ಕುಲಶೇಖರನ ಪಾತ್ರದಲ್ಲಿ ಮಿಂಚಿರುವಂತಹ gulshan devaiah ಅವರ ತಂದೆ ತಾಯಿ ಜೊತೆ ನಾನಿದ್ದೀನಿ. ಸೊ ದೇವಯ್ಯ ಅವರು ಮತ್ತೆ ಪುಷ್ಪಲತಾ ಅವರು ನಮ್ಮ ಜೊತೆಗಿದ್ದಾರೆ ಇವತ್ತು. ಇದೊಂದು ಸ್ಪೆಷಲ್ ಇಂಟರ್ವ್ಯೂ. ನಂಗೂ ಕೂಡ ತುಂಬಾನೇ ಖುಷಿ ಇವರನ್ನ ಮೀಟ್ ಮಾಡಿರೋದು. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ನಾನು ಚೆನ್ನಾಗಿದ್ದೀನಿ. ನನಗೆ ಒಂದು ಆಕ್ಸಿಡೆಂಟ್ ಆಯಿತು, ಅದರಿಂದ ಇವಾಗ ರಿಕವರ್ ಆಗ್ತಾ ಇದ್ದೀನಿ.
ಈಗ ನಿಮ್ಮ ಮಗ kanatarachapter1 ಸಿನಿಮಾದ ಮೂಲಕ ಎಲ್ಲರ ಪ್ರೀತಿ, ಕರ್ನಾಟಕದಾದ್ಯಂತ ಚಿರಪರಿಚಿತರಾಗಿದ್ದಾರೆ. ಸೊ ಅವ್ರು ಮುಂಚೆ ಹಿಂದಿ ಸಿನಿಮಾದಲ್ಲಿ ಮಾಡ್ತಿದ್ರು. ಈ ಸಿನಿಮಾ ಆದ ಬಳಿಕ ಕುಲಶೇಖರನ ಪಾತ್ರಕ್ಕೆ ತುಂಬಾ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ನಿಮ್ಗೆ ಏನ್ ಅನ್ಸುತ್ತೆ ಇವತ್ತು ಇಷ್ಟು ಅವರ ಜರ್ನಿ ನೋಡಿದಿರಿ, ಮಗನ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಪ್ರಶಂಸೆ ಬಗ್ಗೆ ಹೇಳಬೇಕಾದ್ರೆ ಆತನಿಗೆ ತುಂಬ ಪ್ರಶಂಸೆ ಎಲ್ಲ ಕಡೆಯಿಂದಲೂ ಬರ್ತಾ ಇದೆ, ಪ್ಯಾನ್ ಇಂಡಿಯಾ. ಯಾಕೆಂದರೆ ಮೊದಲೇ ಅವನು ಹಿಂದಿ ಸಿನಿಮಾದ ನಟ, ಆದ್ದರಿಂದ ಅವನಿಗೆ ಫ್ಯಾನ್ಸ್ ತುಂಬ ಜನ ಇದ್ದಾರೆ ಅಲ್ಲಿ, ಅವರೆಲ್ಲ ನೋಡಿರ್ತಾರೆ. ಆಮೇಲೆ ಚಿತ್ರ ಬಿಡುಗಡೆ ಆಗುವಾಗ ಎಲ್ಲ 6 ಭಾಷೆಯಲ್ಲಿ ಬಿಡುಗಡೆಯಾಗಿದೆ. ಆದ್ದರಿಂದ ಎಲ್ರಿಗೂ ನೋಡುವಂಥ ಒಂದು ಅವಕಾಶ ಸಿಕ್ಕಿ ನಮ್ಮ ಮಗನ ಅಭಿನಯಕ್ಕೆ ಮೆಚ್ಕೊಂಡಿದ್ದಾರೆ. ಇದು ನಮಗೆ ಬಹಳ ಸಂತೋಷದ ಹೆಮ್ಮೆ ತರುವಂಥ ವಿಷಯ.
ನಿಮ್ಮ ಮಗನ ಮಾತಾಡ್ಸೋದಾದ್ರೆ ಯಾವಾಗಲೂ ತುಂಬಾ ಲೈವ್ಲಿ, ತುಂಬಾ ಜೋಕ್ಸ್ ಮಾಡ್ತಾ ಇರ್ತಾರೆ, ತುಂಬಾ ಚೆನ್ನಾಗಿ ಎಲ್ಲರನ್ನೂ ನೋಡ್ಕೊಳ್ತಾರೆ. ಅಥವಾ ಅವ್ರು ಇಂಟರ್ವ್ಯೂ ಮಾಡುವಾಗನೇ ಅನ್ಸುತ್ತೆ ಎಷ್ಟು ಲೈವ್ಲಿ ಕ್ಯಾರೆಕ್ಟರ್, ನ್ಯಾಚುರಲ್ ಆಗಿ ಆಕ್ಟ್ ಮಾಡ್ತಾರೆ ಅಂತ. ಸೊ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಚಿಕ್ಕದ್ರಿಂದ ಅವ್ರನ್ನ ನೋಡ್ಕೊಂಡು ಬಂದಿದ್ದೀರಿ, ಅವರ ಜರ್ನಿ ಬಗ್ಗೆ ನೀವು ನೋಡಿರುವಂತಹ ಗುಲ್ಶನ್ ಯಾವ ರೀತಿ ಅಂತ?
ಅವನು ಚಿಕ್ಕಂದಿನಿಂದ ಅವನು ಕಾಲೇಜ್ವರೆಗೆ ನಮ್ಮ ಜೊತೆಯಲ್ಲಿ ಬೆಳೆದ. Fashion technology, fashion designing course ಮಾಡಿ ಅದರಲ್ಲಿ ಅವನಿಗೆ ಪ್ರಶಸ್ತಿ ಕೂಡ ಬಂತು ಇನ್ಸ್ಟಿಟ್ಯೂಷನಿಂದ. ಡೆಲ್ಲಿಯಲ್ಲಿ ಪ್ರಶಸ್ತಿ ಕೊಟ್ಟರು. ಹೀಗೆ ಸ್ವಲ್ಪ ಸ್ವಲ್ಪ ಸಮಯ ಅವನು ಇಲ್ಲಿ ಜಯನಗರದಲ್ಲಿ ಯಾವುದೋ ಒಂದು ಡಿಸೈನಿಂಗ್ ಇದು ಕಂಪನಿನಲ್ಲಿ ಕೆಲಸ ಮಾಡ್ತಾಯಿದ್ದ. ಆಗ ಅವನಿಗೆ ಈ ನಾಟಕದ ಗೀಳು ಸ್ವಲ್ಪ ಬಂತು. ಒಳ್ಳೊಳ್ಳೆ ಕಂಪನಿ ನಾಟಕದ ಜೊತೆಯಲ್ಲಿ ಪರಿಚಯಪಟ್ಟು ಅಲ್ಲಿ ಕೆಲವು ಬೆಂಗಾಲಿ ಡೈರೆಕ್ಟರ್ಸ್ ಇದ್ದರು, ನಮ್ಮ ಸಿ.ಕೆ. ಚಂದ್ರು ಜೊತೆಯಲ್ಲೆಲ್ಲ ಮಾಡಿದ್ದಾರೆ. ಅದು ಅವನಿಗೆ ಸ್ಫೂರ್ತಿ ಕೊಡ್ತು. ಯಾಕೆಂದರೆ ನಾವು ದಂಪತಿಗಳು ಚಿಕ್ಕಂದಿನಿಂದ ದೊಡ್ಡ ಕಲಾವಿದರಾಗದಿದ್ದರೂ ನಮಗೆ ಹಾಡುಗಾರಿಕೆ ಮತ್ತು ನಾಟಕ ಇದರೆಲ್ಲ ತುಂಬ ಅಭಿರುಚಿ ಇತ್ತು. ಶಾಲಾ ದಿನಗಳಿಂದ ಕಾಲೇಜ್ವರೆಗೂ ನಮಗೆ ನಾಟಕ ಸ್ಪರ್ಧೆ ಮತ್ತು ಸಂಗೀತ ಸ್ಪರ್ಧೆಗಳಲ್ಲಿ ನಾವು ಭಾಗವಹಿಸ್ತಾ ಇದ್ವಿ. ಅಲ್ಲಿ ಪ್ರಶಸ್ತಿಯನ್ನು ಗಳಿಸಿದ್ದೀವಿ. ಹಾಗೆ BA ಸೇರಿಕೊಂಡಾಗ ದಂಪತಿಗಳಾದ್ವಿ.
ಅದಕ್ಕೆ ಮುಂಚೆ ನಮ್ಗೆ ಗೊತ್ತಿರಲಿಲ್ಲ. ಅಲ್ಲಿ ಕೂಡ BL ಸಂಸ್ಥೆ ಒಂದು ದೊಡ್ಡ ಗ್ರೇಟ್ ಸಂಸ್ಥೆ ಅಂತ ಅನ್ಬೋದು. ಯಾಕೆಂದರೆ ಅದೊಂದು ಪಬ್ಲಿಕ್ ಸೆಕ್ಟರು. ಅದು ಅಲ್ಲಿ ಈ ಇಂಥ ಕಲಾವಿದರಿಗೆ, ಹಾಡು ಗಾಯಕರು ಅಥವಾ ನಟನೆಯಲ್ಲಿ ಆಸಕ್ತಿ ಇರುವವರು, ನೃತ್ಯದಲ್ಲಿ ಆಸಕ್ತಿ ಇರುವವರು, ಹೀಗೆ ಸಂಗೀತ, ನಾಟಕ, ನೃತ್ಯ ಕಲೆಗೆ ತುಂಬ ಪ್ರೋತ್ಸಾಹ ಕೊಡ್ತಾಯಿದ್ರು ಅವರ ಎಂಪ್ಲಾಯೀಸ್ಗೆ. ಹೀಗಾಗಿ ನಮಗೆ ಅಲ್ಲಿ ಇನ್ನೂ ಸ್ವಲ್ಪ ಏನಂದರೆ ಜೀವ ಬಂದ ಹಾಗೆ ಅದು ಆಯಿತು. ಯಾಕೆಂದರೆ ನನಗೆ ಮೊದಲಿಂದಲೂ ಹಾಡುಗಾರಿಕೆಯಲ್ಲಿ ತುಂಬ ಆಸಕ್ತಿ. ನಾಟಕ ಅಷ್ಟಿಷ್ಟೇನು ಅನ್ನು ಮಾಡ್ತಿರಲಿಲ್ಲ. ಯಾವುದಾದ್ರೂ ಅವಕಾಶ ಸಿಕ್ಕಿದಾಗ ಮಾಡ್ತಿದ್ದೆ. BLನಲ್ಲೂ ನಮಗೆ ಒಳ್ಳೆ ಕಲಾಕ್ಷೇತ್ರ ಇತ್ತು. ಅದರಿಂದಾಗಿ ನಮಗೆ ಒಳ್ಳೆಯ ಪ್ರೋತ್ಸಾಹ ಸಿಕ್ತು. ಹೊರಗಡೆಯಿಂದ ಒಳ್ಳೊಳ್ಳೆ ಕಲಾವಿದರು, ಅನುಭವಸ್ಥರನ್ನ ಕರೆದು ಅವ್ರಿಗೆ ಗೌರವಿಸ್ತಾಯಿದ್ರು. ಹಾಗೆ ನಾವು ಒಬ್ಬರನ್ನೊಬ್ಬರನ್ನ ನೋಡಿ ನೋಡಿ ನಾವು ತುಂಬ ಕಲ್ತ್ಕೊಂಡ್ವಿ. ಹೀಗೆ ಕಲಾವಿದ ದಂಪತಿಗಳಿಗೆ ನಮ್ಮ ಮಗ ಕಲಾವಿದನಾಗೆ ಹುಟ್ಟಿದ್ದು ಆಸಕ್ತಿ, ಆಶ್ಚರ್ಯ ಏನಾಗಲಿಲ್ಲ ನನಗೆ. ಅವನು ಕಲಾವಿದನಾಗ್ತಾನೆ ಎಂಬ ಒಂದು ಇತ್ತು. ಆದರೆ ಅವನು ಫ್ಯಾಷನ್ ಡಿಸೈನ್ ತಗೊಂಡಿದ್ದರಿಂದ ಅವನು ಅದೇ ದಾರಿಯಲ್ಲಿ ಮುಂದುವರಿಬಹುದು ಅಂತ ಅನಿಸಿಕೆ ಇತ್ತು ಅಷ್ಟೇ. ಆದರೆ ಈ ಈ ಇದಕ್ಕೆ ಯಾವುದು ಫಿಲ್ಮ್ ಇಂಡಸ್ಟ್ರಿಗೆ ಅವನು ಕಾಲಿಡ್ತಾನೆ ಅಂತ ಅವನಿಗೇನೇ ಅನಿಸಿ ಅವನು ಮುಂಬೈಗೆ ಹೋದಾಗ ಅಲ್ಲಿ ಭಾಳ ಶ್ರಮ ಪಟ್ಟಿದ್ದಾನೆ. ಮೊದಲು ಮೊದಲು ಯಾಕೆಂದರೆ ಯಾರೂ ಪರಿಚಯದವರು ಯಾರೂ ಇಲ್ಲ. ಆವಾಗೆಲ್ಲ ಇಡೀ ಫ್ಯಾಮಿಲಿಯೇ ಆ್ಯಕ್ಟರ್ಸ್ ಆಗಿರೋದು. ಈ ರಾಜ್ ಕಪೂರ್ನಿಂದ ಹಿಡಿದು ಎಲ್ಲ ಅವರವ್ರದ್ದೇ ಫ್ಯಾಮಿಲಿ ಫಿಲ್ಮ್ಸ್ ಎಲ್ಲ ಮಾಡೋರು. ಹೊಸಬರಿಗೆ ಚಾನ್ಸ್ ಸಿಗ್ತಾ ಇರಲಿಲ್ಲ, ಅವಕಾಶ ಸಿಗ್ತಾ ಇರಲಿಲ್ಲ. ಅಂಥದ್ರಲ್ಲಿ ಅವನು ಮುಂದಕ್ಕೆ ಬಂದ ಅಂದರೆ ಅದು ಬಹಳ ಹೆಮ್ಮೆಯ ವಿಷಯ, ಭಾಳ ಹೆಮ್ಮೆಯ ವಿಷಯ. ಆದರೆ ಅಷ್ಟು ಬರಬೇಕಾದ್ರೆ ಅವನು ತುಂಬ ಕಷ್ಟಪಟ್ಟಿದ್ದಾನೆ ಅನ್ನೋದು ನಮಗೆ ಗೊತ್ತಿತ್ತು. ಆ ಕಷ್ಟದಿಂದ, ಆ ಶ್ರಮ ಪಟ್ಟಿದ್ದಕ್ಕೋಸ್ಕರ ಅದು ಒಳ್ಳೆಯ ಫಲ ಕೊಟ್ಟು, ದೇವರು ಅವನ್ನ ಇನ್ನೂ ಅನೇಕ ಅವಕಾಶಗಳನ್ನು ಕೊಟ್ಟು, ಆಯುರಾರೋಗ್ಯ ಕೊಟ್ಟು, ಅವನಿಗೆ ಒಳ್ಳೆಯ ಕೀರ್ತಿ ಮತ್ತು ಅವನನ್ನು ಪ್ರಶಂಸೆ ಮಾಡುವ, ಮೆಚ್ಚುವ ಜನ ಇರಲಿ ಅಂತ ಹಾರೈಸ್ತೀನಿ.